ಎಲ್ಲರಿಗೂ ನಮಸ್ತೆ. ತುಳಸಿ ಪೂಜೆಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ತುಳಸಿ ಹಬ್ಬದಂದು ತುಳಸಿ ಗಿಡದ ಎಲೆ ಅಥವಾ ತುಳಸಿ ಗಿಡವನ್ನು ಕಿತ್ತು ಹಾಕಬಾರದು. ತುಳಸಿ ಹಬ್ಬವನ್ನು ಆಚರಣೆ ಮಾಡುವವರು ಈ ದಿನ ಮಾಂಸಾಹಾರ ಸೇವನೆ ಮಾಡಬಾರದು. ತುಳಸಿ ಹಬ್ಬದ ದಿನ ಕೆಟ್ಟ ಆಲೋಚನೆಗಳನ್ನು ಮಾಡುವುದು, ಇತರರನ್ನು ನಿಂದಿಸುವುದು ಹಾಗೂ ಬೈಯುವುದು ಮಾಡಬಾರದು. ಈ ದಿನ ಹಿರಿಯರಿಗೆ ಅವಮಾನಿಸಿದರೆ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ತುಳಸಿ ಪೂಜೆಯಂದು ಹೇಳಬೇಕಾದ ಶಕ್ತಿಶಾಲಿ ಮಂತ್ರವಿದು. Tulasi Puja Mantra. ತುಳಸಿ ಶ್ರೀರ್ಮಹಾಲಕ್ಷ್ಮಿ ವಿದ್ಯಾ ವಿದ್ಯಾ ಯಶಸ್ವಿನಿ ಧರ್ಮಾಯ ಧರ್ಮನಾನ ದೇವಿ ದೇವಿ ದೇವಮನಂ ಪ್ರಿಯ ಲಭತೆ ಸುತರಾಂ ಭಕ್ತಿಮಂತೆ ವಿಷ್ಣುಪದಂ ಲಭೆತ್ ತುಳಸಿ ಭೂರ್ಮ ಮಹಾಲಕ್ಷ್ಮಿ ಪದ್ಮಿನಿ ಶ್ರೀ ಹರಿಪ್ರಿಯಾ. ತುಳಸಿ ನಾಮಷ್ಟಕ ಮಂತ್ರ. ವೃಂದ ವೃಂದಾವ ನೀ ವಿಶ್ವಪೂಜಿತ ವಿಶ್ವಪಾವನಿ ಪುಪ್ಪಸಾರ ನಂದನಿಯ ತುಳಸಿ ಕೃಷ್ಣ ಜೀವನಿ. ಏತನಾಮಾಷ್ಟಕ ಚೈವ ಸ್ತೋತ್ರಂ ನಾಮಾರ್ಥಂ ಸಂಯುಕ್ತಂ ಯಂ ಪಠೇತ್ ತಾಂ ಚ ಸಂಪೂಜ್ಯ ಸೌಶ್ರಮೇಘ ಫಲಂ ಲಮಿತಾ. ತುಳಸಿ ಸ್ತುತಿ ಮಂತ್ರ. ದೇವಿ ತ್ವಂ ಸರ್ಮಿತಾ ಪೂರ್ವಮರ್ಚಿತಾಸಿ ಮುನೀಶ್ವರೈ ನಮೋ ನಮಸ್ತೆ ತುಳಸಿ ಪಾಪಂ ಹರ ಪ್ರಿಯೆಯೇ. ತುಳಸಿ ಹಬ್ಬದ ದಿನ ಈ ಕೆಳಗಿನ ಅಂಶಗಳನ್ನು ಪಾಲಿಸಿದರೆ ಶುಭವಾಗಲಿದೆ. ತುಳಸಿ ಹಬ್ಬದಂದು ತುಳಸಿ ಗಿಡವನ್ನು ಪೂಜಿಸಿ ದೀಪ ಹಚ್ಚುವುದರಿಂದ ಲಕ್ಷ್ಮಿಯ ಕೃಪೆ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಹಬ್ಬದ ದಿನ ತುಳಸಿ ಗಿಡವನ್ನು ದಾನವಾಗಿ ಕೊಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ತುಳಸಿ ಪೂಜೆಯಂದು ಹೇಳಬೇಕಾದ ಮಂತ್ರ ಎಷ್ಟು ಶಕ್ತಿಶಾಲಿಯಾಗಿತ್ತು. ದೇವಾಲಯಗಳಿಗೆ ತುಳಸಿ ಗಿಡವನ್ನು ದಾನದ ರೂಪದಲ್ಲಿ ನೀಡುವುದರಿಂದ ಒಳಿತಾಗುತ್ತದೆ. ಈ ದಿನ ತುಳಸಿಗೆ ಕೆಂಪು ಬಣ್ಣದ ಬಟ್ಟೆ ಹಾಗೂ ಮಂಗಳ ದ್ರವ್ಯಗಳನ್ನು ಅರ್ಪಿಸಿ ಪೂಜಿಸುವುದರಿಂದ ಶುಭ ಫಲ ಉಂಟಾಗುತ್ತದೆ. ಸ್ನೇಹಿತರೆ, ತುಳಸಿ ಪೂಜೆಯ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.